ಬೇರೆ ಯಾವುದೇ ಮ್ಯಾಚ್ಗಳು ಹೇಗೆ ನಡೀತಾ ಇರಲಿ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ಇರೋದು, ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರೋ ಮ್ಯಾಚ್ ಅಂದರೆ ಅದು CSK versus RCB. ಇನ್ನೇನು ಗಂಟೆಗಳಷ್ಟೇ ಬಾಕಿ ಇದೆ CSK versus RCB. ಇವತ್ತಿನ ಮ್ಯಾಚ್ ಯಾವುದು, ನಾಳೆ ಮ್ಯಾಚ್ ಯಾವುದು, ಯಾರಿಗೂ ಟೆನ್ಷನ್ ಇಲ್ಲ. Only RCB versus CSK match ಯಾರು ಗೆಲ್ತಾರೆ? ಯಾಕಂದರೆ ಇದು ರಿವೆಂಜ್ ಮ್ಯಾಚ್. ಕಳೆದ ಸೀಸನ್ನಲ್ಲಿ ಕ್ವಾಲಿಫೈಯರ್ ಆಗೋ ಎಲ್ಲ ಸಾಧ್ಯತೆಗಳಿದ್ದ chennaiಯನ್ನು ಸೈಡಿಗೆ ಕಳಿಸಿ ಸೋಲಿಸಿ, ಧೋನಿ ಬ್ಯಾಟಿಂಗಲ್ಲಿ ಯಶ್ ದಯಾಳ್ ಮಾಡಿದ ಬೌಲ್ಗೆ ಧೋನಿ ಫಿನಿಶ್ ಮಾಡ್ತಾರೆ ಅಂದ್ಕೊಂಡ್ರೆ ಧೋನಿಯನ್ನೇ ಫಿನಿಶ್ ಮಾಡಿ RCB qualify ಆಗಿತ್ತು. ಸೊ ಅದಕ್ಕೆ ರಿವೆಂಜ್ ಇದೆ ಅಂತ chennai ಕಾಯ್ತಾ ಇದ್ದರೆ, ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಬಜ್ ಹೇಗಿದೆ ಅಂದರೆ ಯಾರ ಪರವಾಗಿ ಜನರಿಗೆ ಕ್ರೇಜ್ ಜಾಸ್ತಿ ಇದೆ ಅಂತ ನೋಡಿದರೆ 51% CSK ಪರವಾಗಿ ಕ್ರೇಜ್ ಅಂತ ಹೇಳ್ತಾ ಇದ್ದರೆ, 49% RCB ಪರವಾಗಿದೆ ಕ್ರೇಜ್ ಅಂತ ಒಂದಷ್ಟು ಸ್ಟಾರ್ ಸ್ಪೋರ್ಟ್ಸ್ ಸಂಸ್ಥೆ ಸೇರಿದಂತೆ ಒಂದಷ್ಟು ಸಂಸ್ಥೆಗಳು ಸೋಷಿಯಲ್ ಮೀಡಿಯಾ ಬಝನ್ನು ನೋಡ್ತಾ ಇವೆ ಈ ಬಾರಿಯ ಪಂದ್ಯದಲ್ಲಂತೂ. ಯಾಕೆಂದರೆ RCB ಒಂದು ಹೆಜ್ಜೆ ಮುಂದಿದೆ. RCB ಈಗಾಗಲೇ KKRನ್ನು, ಚಾಂಪಿಯನ್ ಟೀಮನ್ನು ಸೋಲಿಸಿ ನೆಕ್ಸ್ಟ್ CSKಯನ್ನು ಸೋಲಿಸ್ತೀವಿ ಅಂತ ಕಾಯ್ತಾ ಇದೆ. ಆದರೆ CSK ಅಂತಹ ಒಂದು ಏನು ಅಧಿಕಾರಯುತ ಗೆಲುವನ್ನು ಸಾಧಿಸಿಲ್ಲ. ಅದು ಮುಂಬೈ ವಿರುದ್ಧ ಗೆದ್ದಿದ್ದು ಸಣ್ಣ ಒಂದು ಅಂತರದಲ್ಲಿ, ಗೆಲುವು ಸೋಲು ಎರಡೂ ಇತ್ತು. ಕೊನೆ ಕ್ಷಣದಲ್ಲಿ ಗೆಲ್ತು, ಕಾನ್ಫಿಡೆಂಟಾಗಿ ಗೆದ್ದಿಲ್ಲ. ಜೊತೆಗೆ ಮುಂಬೈ ಟೀಮ್ ಕಳೆದ ಬಾರಿಯಷ್ಟು ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇಲ್ಲ. ಡೆವಾನ್ ಕಾನ್ವೆ ಇನ್ನೂ ಕೂಡ ಏನೂ ಇಳದೇ ಇಲ್ಲ. ಸೊ ಕಳೆದ ಬಾರಿ chennaiಗೆ ಸ್ಟ್ರೆಂತ್ ಆಗಿದ್ದೆ ಡೆವಾನ್ ಕಾನ್ವೆ ಅವರ ಬ್ಯಾಟಿಂಗು. ಆದರೆ ರಚಿನ್ ರವೀಂದ್ರ ಮತ್ತೆ ಹಳೆ ಫಾರ್ಮ್ನಲ್ಲಿ chennaiಗೆ ಸಾಥ್ ಕೊಡ್ತಾ ಇದ್ದಾರೆ. ಆದರೆ RCBಯಲ್ಲಿ ಪ್ರತಿಯೊಬ್ಬರೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿಯ chepaukಲ್ಲಿ ನಡೆಯುವಂತಹ, ಅಂದರೆ chennaiನಲ್ಲಿ MA Chidambaram ಸ್ಟೇಡಿಯಂನಲ್ಲಿ ನಡೆಯುವಂಥ RCB versus CSK ಪಂದ್ಯ ರೋಚಕವಾಗಿರುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಯಾಕಂದರೆ RCB ಫ್ಯಾನ್ಸ್ಗೆ ಬೇರೆ ಯಾವ ಟೀಮ್ ಮೇಲೆ ಸೋತರೂ ಬೇಜಾರಾಗಲ್ಲ. ಇಂಡಿಯಾ ಪಾಕಿಸ್ತಾನ ಮೇಲೆ ಸೋತ್ರೆ ಹೇಗೆ ಬೇಜಾರಾಗುತ್ತೋ ಹಾಗೆ RCB CSK ಮೇಲೆ ಸೋತ್ರೆ ಬೇಜಾರಾಗುತ್ತೆ. ಇದು RCBಗೂ ಕೂಡ ಗೊತ್ತು. ಹಾಗಾಗಿ ಹೇಗಿರುತ್ತೆ ಮ್ಯಾಚ್, ಈಗಾಗಲೇ chennaiಯಲ್ಲಿ ಹೋಗಿ ಸೆಟ್ಲ್ ಆಗಿದೆ RCB team. ಅಲ್ಲಿನ ಹೀಟನ್ನು ಫೀಲ್ ಮಾಡ್ತಾ ಇದೆ, ಸೆಟ್ ಆಗ್ತಾ ಇದೆ ಅಲ್ಲಿನ ಎನ್ವಿರಾನ್ಮೆಂಟ್ಗೆ. ಸದ್ಯ ಮ್ಯಾಚಲ್ಲಿ CSKನ ಪುಡಿ ಪುಡಿ ಮಾಡಬೇಕು ಅಂತ RCB fans ಕಾಯ್ತಾ ಇದ್ದಾರೆ.